ನಿಮ್ಮ ನಕ್ಷತ್ರ ಹೇಳುತ್ತೆ ನಿಮ್ಮ ಹಣೆ ಬರಹ ಹೇಗಿರುತ್ತೆ ಎಂದು. ನಿಮ್ಮ ನಕ್ಷತ್ರಗಳು ಹೇಳುವ ಜೀವನದ ಹಣೆ ಬರಹ ಇಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಒಂದು ರೋಹಿಣಿ ನಕ್ಷತ್ರ. ರೋಹಿಣಿ ನಕ್ಷತ್ರದವರ ಹಣೆ ಬರಹ ಏನೆಂದರೆ ಸುಖ ಸಂಸಾರ. ಹೌದು, ರೋಹಿಣಿ ನಕ್ಷತ್ರದಲ್ಲಿ ಜನಿಸಿದವರು ಸಂಸಾರದಲ್ಲಿ ಶಾಂತಿ ನೆಮ್ಮದಿಯನ್ನು ಹೊಂದಿರುತ್ತಾರೆ. ಎರಡು ಹಸ್ತ ನಕ್ಷತ್ರ. ಈ ನಕ್ಷತ್ರದವರು ಅಖಂಡ ಅದೃಷ್ಟದವರು ಎಂಬುದಾಗಿದೆ. ಹಸ್ತ ನಕ್ಷತ್ರದಲ್ಲಿ ಜನಿಸಿದ ವ್ಯಕ್ತಿಗಳು ತಮ್ಮ ಜೀವನದಲ್ಲಿ ಅದೃಷ್ಟಶಾಲಿಗಳಾಗಿರುತ್ತಾರೆ. ಮೂರು ಅಶ್ವಿನಿ ನಕ್ಷತ್ರ. ಈ ನಕ್ಷತ್ರದವರ ಹಣೆ ಬರಹ ಏನೆಂದರೆ ನಾಯಕತ್ವದ ಗುಣ. ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿದವರು ನಾಯಕತ್ವದ ಗುಣವನ್ನು ಹೊಂದಿರುತ್ತಾರೆ. ನಾಲ್ಕು ಭರಣಿ ನಕ್ಷತ್ರ. ಸುಖವಂತರು ತಮ್ಮ ಜೀವನದ ಉದ್ದಕ್ಕೂ ಸುಖವನ್ನು ಕಾಣುತ್ತಾರೆ ಎಂಬುದು ಇದರ ಅರ್ಥವಾಗಿರುತ್ತದೆ. ಐದು ಕೃತಿಕ ನಕ್ಷತ್ರ. ಇವರ ಹಣೆ ಬರಹದಲ್ಲಿ ತೇಜವಂತರು, ಪ್ರತಿಯೊಂದು ಕಾರ್ಯವನ್ನು ಉತ್ಸಾಹದಿಂದ ಮಾಡುವಂತಹ ಗುಣವನ್ನು ಹೊಂದಿರುವ ವ್ಯಕ್ತಿಗಳಾಗಿರುತ್ತಾರೆ. ಆರು ಮೃಗಶಿರ ನಕ್ಷತ್ರ. ಅನ್ಯೋನ್ಯವಾದ ಸುಖ ಸಂಸಾರ. ಈ ನಕ್ಷತ್ರದಲ್ಲಿ ಜನಿಸಿದವರ ಹಣೆ ಬರಹದಲ್ಲಿ ಸಂಸಾರದಲ್ಲಿ ಸಂಬಂಧಗಳಲ್ಲಿ ಅನ್ಯೋನ್ಯತೆ ಹೊಂದಾಣಿಕೆ ಇರುತ್ತದೆ. ಏಳು ಆರಿದ್ರ ನಕ್ಷತ್ರ. ಪುತ್ರ ಸಂತಾನ ಭಾಗ್ಯ ಎಂಬುದು ಈ ಒಂದು ನಕ್ಷತ್ರದವರ ಹಣೆ ಬರಹದಲ್ಲಿದೆ. ಆರಿದ್ರ ನಕ್ಷತ್ರದಲ್ಲಿ ಜನಿಸಿದವರಿಗೆ ಪುತ್ರ ಸಂತಾನ ಭಾಗ್ಯ ದೊರೆಯಲಿದೆ. ಎಂಟು ಪುಷ್ಯ ನಕ್ಷತ್ರ. ಇವರ ಹಣೆ ಬರಹದಲ್ಲಿ ಕುಟುಂಬಕ್ಕೆ ವರದಾನ, ಕುಟುಂಬದಲ್ಲಿ ನೆಮ್ಮದಿ ಇರುತ್ತದೆ ಎಂದು ಬರೆಯಲಾಗಿದೆ. ಹತ್ತು ಆಶ್ಲೇಷ ನಕ್ಷತ್ರ. ಆಶ್ಲೇಷ ನಕ್ಷತ್ರದಲ್ಲಿ ಜನಿಸಿದವರಿಗೆ ಜೀವನದ ಎಲ್ಲಾ ಸುಖಗಳನ್ನು ಪಡೆಯುವ ಭಾಗ್ಯ ಇದೆ ಎಂದು ಬರೆಯಲಾಗಿದೆ. ಹನ್ನೊಂದು ಪುನರ್ವಸು ನಕ್ಷತ್ರ. ದುಃಖದ ಜೀವನ ಎಂಬುದು ಈ ನಕ್ಷತ್ರದ ಗುಟ್ಟಾಗಿದ್ದು, ಪುನರ್ವಸು ನಕ್ಷತ್ರದಲ್ಲಿ ಜನಿಸಿದವರ ಜೀವನ ದುಃಖದಿಂದ ಕೂಡಿರುತ್ತದೆ. ಹನ್ನೆರಡು ಮುಖ ನಕ್ಷತ್ರ. ಈ ನಕ್ಷತ್ರದಲ್ಲಿ ಜನಿಸಿದ ಗಂಡ ಹೆಂಡತಿ ದಾಂಪತ್ಯ ಜೀವನದಲ್ಲಿ ದೂರಾಗುವ ಸಂಭವ ಬರಬಹುದು ಎಂದು ಅವರ ಹಣೆ ಬರಹದಲ್ಲಿದೆ. ಹದಿಮೂರು ಬುಧ ನಕ್ಷತ್ರ. ಗಂಡು ಮಗುವಿನ ಸಂತಾನವಾಗುವುದರಿಂದ ವಂಶವೃದ್ಧಿ ಉಂಟಾಗುತ್ತದೆ. ಹದಿನಾಲ್ಕು ಪಾಲ್ಗುಣಿ ನಕ್ಷತ್ರ. ಫಲ್ಗುಣಿ ನಕ್ಷತ್ರದಲ್ಲಿ ಜನಿಸಿದವರಿಗೆ ಚೆನ್ನಾಗಿ ನೋಡಿಕೊಳ್ಳುವ ಮತ್ತು ಕಾಳಜಿ ವಹಿಸುವ ಮಗ ದೊರೆಯುತ್ತಾನೆ ಎಂದು ಅವರ ಹಣೆ ಬರಹ ಹೇಳುತ್ತೆ. ಹದಿನೈದು ಚಿತ್ತ ನಕ್ಷತ್ರ. ಚಿತ್ತ ನಕ್ಷತ್ರದ ಹಣೆ ಬರಹ ಏನೆಂದರೆ ಚಿಕ್ಕ ಸಂಸಾರ, ಸಂಸಾರದಲ್ಲಿ ನೆಮ್ಮದಿ, ಖುಷಿ, ಶಾಂತಿ ಎಲ್ಲವೂ ನೆಲೆಸಿರುತ್ತದೆ ಎಂದು ಹೇಳಬಹುದು. ಹದಿನಾರು ಸ್ವಾತಿ ನಕ್ಷತ್ರ. ಸ್ವಾತಿ ನಕ್ಷತ್ರದ ಗಂಡ ಹೆಂಡತಿಯರು ಹೆಚ್ಚು ಅನ್ಯೋನ್ಯವಾಗಿ ಇರುತ್ತಾರೆ ಎಂದು ಇವರ ಹಣೆ ಬರಹದಲ್ಲಿ ಬರೆದಿದೆ. ಹದಿನೇಳು ವಿಶಾಖ ನಕ್ಷತ್ರ. ವಿಶಾಖ ನಕ್ಷತ್ರದವರ ದಾಂಪತ್ಯ ಜೀವನವನ್ನು ನೋಡಿ ಕೆಲವರು ಅಸೂಯೆ ಪಡುತ್ತಾರೆ ಎಂದು ಇವರ ಹಣೆ ಬರಹ ಹೇಳುತ್ತೆ.
ಹದಿನೆಂಟು ಅನುರಾಧ ನಕ್ಷತ್ರ. ಅನುರಾಧ ನಕ್ಷತ್ರದವರು ಯಾವುದೇ ರೋಗದಿಂದ ತುಂಬಿರುವುದಿಲ್ಲ. ಹತ್ತೊಂಬತ್ತು ಜ್ಯೇಷ್ಠ ನಕ್ಷತ್ರ. ಜ್ಯೇಷ್ಠ ನಕ್ಷತ್ರದವರು ಹಣದ ನಷ್ಟ ಹಾಗೂ ಕೆಟ್ಟ ಆಲೋಚನೆಗಳಿಂದ ತುಂಬಿರುತ್ತಾರೆ. ಇಪ್ಪತ್ತು ಮೂಲ ನಕ್ಷತ್ರ. ಮೂಲ ನಕ್ಷತ್ರದವರು ಐಶ್ವರ್ಯವಂತರಾಗಿರುತ್ತಾರೆ. ಇಪ್ಪತ್ತೊಂದು ಪೂರ್ವಾಷಾಢ ನಕ್ಷತ್ರ. ಈ ನಕ್ಷತ್ರದವರಿಂದ ಕುಟುಂಬಕ್ಕೆ ದುಃಖ ಉಂಟಾಗುವ ಸಾಧ್ಯತೆ ಕಡಿಮೆ ಇರುತ್ತೆ. ಇಪ್ಪತ್ತೆರಡು ಉತ್ತರಾಷಾಢ ನಕ್ಷತ್ರ. ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ ಸಂತೋಷದ ಜೀವನ ಇರುತ್ತದೆ ಎಂದು ಇವರ ಹಣೆ ಬರಹದಲ್ಲಿದೆ. ಇಪ್ಪತ್ಮೂರು ರೇವತಿ ನಕ್ಷತ್ರ. ಈ ಒಂದು ನಕ್ಷತ್ರದವರ ಹಣೆ ಬರಹದಲ್ಲಿ ಹುಟ್ಟಿದ ಮನೆಗೆ ಸಮೃದ್ಧಿ ಮತ್ತು ಬೆಳವಣಿಗೆ ಇರುತ್ತೆ ಎಂದು ಬರೆಯಲಾಗಿದೆ. ಇಪ್ಪತ್ನಾಲ್ಕು ಶ್ರಾವಣ ನಕ್ಷತ್ರ. ಶಿಕ್ಷಣ, ಕಲೆ ಮತ್ತು ಸಂಗೀತದಲ್ಲಿ ಆಸಕ್ತಿವಂತರಾಗಿರುತ್ತಾರೆ. ಇಪ್ಪತ್ತೈದು ಶತಭಿಷ ನಕ್ಷತ್ರ. ಇವರು ಸಿಟ್ಟಿನ ಸ್ವಭಾವದವರು ಆಗಿರುತ್ತಾರೆ. ಇಪ್ಪತ್ತಾರು ಧನಿಷ್ಠ ನಕ್ಷತ್ರ. ಸುಂದರ ಹಾಗೂ ತೀಕ್ಷ್ಣ ಬುದ್ಧಿವಂತರಾಗಿರುತ್ತಾರೆ ಎಂದು ಇವರ ಹಣೆ ಬರಹದಲ್ಲಿದೆ. ಇಪ್ಪತ್ತೇಳು ಉತ್ತರ ಭಾದ್ರಪದ ನಕ್ಷತ್ರ. ಧಾರ್ಮಿಕವಾಗಿದ್ದು ಸಹನೆ ಹಾಗೂ ಪ್ರೀತಿ ವಿಶ್ವಾಸವನ್ನು ಹೊಂದಿರುತ್ತಾರೆ. ಇಪ್ಪತ್ತೆಂಟು ಪೂರ್ವ ಭಾದ್ರಪದ ನಕ್ಷತ್ರ. ಇವರು ಜೀವನದಲ್ಲಿ ಸಂಪತ್ತು, ಶಾಂತಿ ಮತ್ತು ಸಮೃದ್ಧಿಯನ್ನು ಹೊಂದಿರುತ್ತಾರೆ ಎಂದು ಇವರ ಹಣೆ ಬರಹದಲ್ಲಿದೆ. ದಯವಿಟ್ಟು ಗಮನಿಸಿ, ಈ ಮೇಲೆ ತಿಳಿಸಿರುವ ಮಾಹಿತಿ ಸತ್ಯ ಎಂದು ಭಾವಿಸುವ ಮುನ್ನ ಇದನ್ನು ತಿಳಿದುಕೊಳ್ಳಿ. ಹಣೆ ಬರಹ ಅನ್ನೋದು ಏನೂ ಇರುವುದಿಲ್ಲ, ಅದು ಮೂಢನಂಬಿಕೆ. ನಾವು ನಮ್ಮ ಬದುಕನ್ನು ಹೇಗೆ ರೂಪಿಸಿಕೊಳ್ಳುತ್ತೇವೆಯೋ ಅದು ಹಾಗೆಯೇ ಇರುತ್ತೆ. ಹಣೆ ಬರಹ ಬ್ರಹ್ಮ ಬರೆದನಂತೆ, ತಿದ್ದುವವರು ಯಾರೂ ಇಲ್ಲವಂತೆ. ಬಂದದ್ದು ಬಂದ ಹಾಗೆ ಸ್ವೀಕರಿಸಿ, ಹೋದದ್ದು ಹೋದ ಹಾಗೆ ನಿರಾಕರಿಸಿ. ಬದುಕಿನ ಜಂಜಾಟದಲ್ಲಿ, ದ್ವೇಷ ಅಸೂಯೆಯ ಮೇಲಾಟದಲ್ಲಿ ಅನುಭವವನ್ನು ಅನುಭವಿಸಿದವರೇ ಜಾಣರಂತೆ.